ಹಾಯ್ ಎಲ್ಲರಿಗೂ, ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಾನು ವೆಜಿಟೇಬಲ್ಸ್ ನೇಮ್ ಕೇಳ್ತಿದ್ದೇನೆ ಶ್ರೇಯಾಗ. ಬರ್ರಿ ನೋಡೋಣ ಕೇಳತ್ತ ಹೆಂಗೆ ಆತ ಅಂತ. ಶ್ರೇಯಾ, ನೀ ಕೇಳಿ.
ಹಾಂ.
ಹಾಂ, cabbage.
CABBAGE, cabbage ಅಂದರೆ ಎಲೆಕೋಸು.
Bottle gourd.
BOTTLE GOURD B.
D.
Bottle gourd ಅಂದರೆ ಸೋರೆಕಾಯಿ.
ಹಾಂ ಹಾಂ Yes. Tomato.
TOMATO, tomato ಅಂದರೆ tomato.
ಹ್ಞೂ. Brinjal.
Brinjal, BRINJAL, brinjal ಅಂದರೆ ಬದನೆಕಾಯಿ.
Chilli.
CHILLI, chilli ಅಂದರೆ ಮೆಣಸಿನಕಾಯಿ.
ಹಾಂ. Pumpkin.
PUA P PU PUMPKIN,
PUM PUMP. ಹ್ಞೂ.
pumpkins ಅಂದರೆ ಸುಂಗುಂಬಳಕಾಯಿ.
ಸಿಗುಂಬಳಕಾಯಿ. ಹಾಂ, ತಿಂದಿಯಾ ಸಿಗುಂಬಳಕಾಯಿ?
ಸಿಗುಂಬಳಕಾಯಿ.
ತಿಂದಿಯಾ ಸಿಗುಂಬಳಕಾಯಿ? ಮತ್ತು ಕ್ಯಾಬೇಜ್ ತಿಂದಿ?
ಹಾಂ.
ಸೋರೆಕಾಯಿ ತಿಂದಿಯಾ?
ಇಲ್ಲಕ್ಕ.
ಸೋರೆಕಾಯಿ ತಿಂದಿಲ್ಲ? ನೋಡಿಯಾ?
ನೋಡಲ್ಲಕ್ಕ.
ಉದ್ದ ಇರ್ತದೆ, ಸೌತೆಕಾಯಿ ಥರ ಇರ್ತೈತೆ ಅದು ಬೇರೆ. ಸೋರೆಕಾಯಿ ಹಾಂ ಉದ್ದ ಇರ್ತೈತೆ, ಗ್ರೀನ್ ಕಲರ್ ಇರ್ತೈತೆ, ಬಾಟಲ್ ಗಾರ್ಡ್ ಅಂತಾರೆ.
ಎಷ್ಟು ದೊಡ್ಡದಿರ್ತದ?
ಮತ್ತು ಟೊಮ್ಯಾಟೊ ತಿಂತೀವಿ ಬಿಡು. ಬ್ರಿಂಜಾಲ, ಬದನೆಕಾಯಿ ನಿಂಗೆ ಇಷ್ಟ? ನಿಂಗೆ ಯಾವ ವೆಜಿಟೇಬಲ್ಸ್ ತುಂಬ ಇಷ್ಟ?
ನಂಗೆ ಬೆಂಡೆಕಾಯಿ, ಬಟಾಟಿ ಮತ್ತು ಬ್ರಿಂಜಾಲ್.
ಹ್ಞೂ. ಹಾಂ, ಬ್ರಿಂಜಾಲ್. ಮತ್ತು ಚಿಲ್ಲಿ, ಮೆಣ್ಸಿನ್ಕಾಯಿ ತಿಂತಿ? ಹಂಗೆ ತಿಂತಿ? ಏನಾರ ಹಂಗೆ ತಿಂತಿ ಕಡ್ಕೊಂಡೆ <laughs> ಮತ್ತು?
ಬಜ್ಜಿ.
ಹಾಂ, ಓಕೆ. ಪಂಪ್ಕಿನ್ ಸಿಗುಂಬಳಕಾಯಿ ತಿಂದಿಯಾ? ಅದರಲ್ಲಿ ಸಿಗುಂಬಳಕಾಯಿಲಿ ಇದನ್ನ ಮಾಡ್ತಾರೆ, ಏನಪ್ಪ ಅಂದರೆ ಸ್ವೀಟ್ ಮಾಡ್ತಾರೆ, ಪಾಯಸ ಥರ ಮಾಡ್ತಾರೆ. ನಿಂಗೆ ಗೊತ್ತಿಲ್ಲ ಅನಿಸ್ತೈತಿ.
ಕುಂಬಳಕಾಯಿ ತಿಂತೇವಕ್ಕ, ಪಲ್ಯ ಮಾಡಿ.
ಅದು ಬೇರೆದು, ಇದು ಬೇರೆ. ಸಿಗುಂಬಳಕಾಯಿ ಅಂತಂದರೆ ಪಲ್ಯ ಮಾಡ್ತಾರೆ, ಪಾಯಸ ಮಾಡ್ತಾರೆ ಅದರಲ್ಲಿ. ಅದು ರೌಂಡಕ್ಕೆ ದೊಡ್ಡದಿರ್ತೈತಿ ಅದು. Okay, onion.
Onion, C N C N ONION, onion ಅಂದರೆ ಈರುಳ್ಳಿ.
Onion spelling? C ಬರೋಂಗಿಲ್ಲ. ಹಾಂ, ಈರುಳ್ಳಿ ತಿಂದಿಯಲ್ಲ? ಎಲ್ಲದಕ್ಕೂ ವೆಜಿಟೇಬಲ್ಸಿಗೆಲ್ಲ ಹಾಕ್ತಾ. ನಿಂಗೆ ಅಡುಗೆ ಮಾಡಕ್ಕೆ ಬರುತ್ತಾ?
ಬರ್ತದಕ್ಕ, ಅನ್ನ ಅಷ್ಟೇ.
ಅನ್ನ ಒಗ್ಗರಣೆ ಅಷ್ಟು, ಅದೊಂದು ಹಾಕೊಂಡು ತಿಂತೀವಿ, ಮತ್ತು ಬೇರೆ ಬರೋಂಗಿಲ್ಲ. ರೊಟ್ಟಿ ಮಾಡಕ್ಕೆ ಬರ್ತೈತಿ?
ಬರ್ತೈತಕ್ಕ, ಕೈಯೆಲ್ಲ ಅಂಟ್ಕೊತೈತಕ್ಕ ಅದು.
ಹಾಂ, ಅಟ್ಕೊಂತೈತಿ. ಮತ್ತೆ ಹಿಟ್ಟು ಹಚ್ಕೊಂಡ್ ಬಡಿಬೇಕಾ? ಹೌದಿಲ್ಲ? ಹಿಟ್ಟು ಹಚ್ಕೊಂಡ್ಬಿಟ್ರೆ ಬರ್ತೈತಿ. ಹಾಂ, potato.
POTATO, potato ಅಂದರೆ ಆಲೂಗಡ್ಡೆ.
ಆಲೂಗೆಡ್ಡೆ. ಓಕೆ, ನೆಕ್ಸ್ಟ್ ಆಲೂಗಡ್ಡೆ ಇಷ್ಟನಾ? ಬಟಾಟಿ ಅಂತಿರಲ್ಲ ನೀವು, ನಾವು ಆಲೂಗಡ್ಡೆ ಅಂತೀವಿ. ಹಾಂ, ಆ್ಯಂಡ್ then cauliflower.
ಹಾಂ, CAULIFLOWER cauliflower ಅಂದರೆ ಹೂಕೋಸು.
ಕಾಲಿಫ್ಲವರ್ ಅಂದ್ರ?
ಹೂಕೋಸು.
ಕಾಲಿಫ್ಲವರ್ ಗೊತ್ತೈತಿ, ಹೂಕೋಸ್ ತಿಂದಿಯಾ? ಇಷ್ಟನಾ? ಅದ್ರಾಗ ಇದು ಮಾಡ್ತಾರಲ್ಲ ಕಾಲಿಫ್ಲವರ್ಗ ಗೋಬಿ ಮಂಚೂರಿ ತಿಂತಿ?
ಗೋಬಿ ಮಂಚೂರಿ.
ಹಂಗ ತಿನ್ನೋಂಗಿಲ್ಲ, ಗೋಬಿ ಮಂಚೂರಿ ಮಾಡ್ರೆ ತಿಂತಿ, ಹೌದಿಲ್ಲ? ಪಲ್ಯ ಮಾತ್ರ ತಿನ್ನೋಂಗಿಲ್ಲ. ತಿಂತಿ ತಿಂತಿ.
ತಿಂತೇನಕ್ಕ ಪಲ್ಯ.
ಯಾವ್ದು ಸೇರ್ತೈತಿ ಭಾಳ? ಅದ್ಯಾಗ ಮಾತ್ರ ಗೋಬಿ ಮಂಚೂರಿ ಸೇರ್ತೈತಿ, ಹೌದಿಲ್ಲ? ಹೌದಿಲ್ಲ ಅದ್ಯಾ? ಹಾ, ಏನಾಗ್ಯವ? ನೇಚರ್ ಕಲ್ ಅನ್ಬೇಕಾತ, ಹೋಗ್ಬಾ. ಅಕ್ಕ ಶಾಲೆ ಕೊಟ್ರೆ ನೇಚರ್ ಕಲ್ ಅನ್ಬೇಕು. ನೀನ್ ಆಕಿ ಬಂದ್ರ ನಿಂಗೂ ಬರ್ತೈತಿ. ಇಲ್ಲೇ ಐತಿ ಮನೆ, ಎಡು ಬಿದ್ರ ಬರೋದ ಲೇಟ್. ಹೋಗ ನಡಿ. ಪೀಸ್.
PEAS peas ಅಂದರೆ ಸಿಹಿ ಬಟಾಣಿ.
ಸಿಹಿ ಬಟಾಣಿ ಗೊತ್ತೈತಿ?
ಹಾಂ.
ಬಟಾಣಿ ನೀವೇನೋ ಅಂತಿರ್ಲ ಅದಕ್ಕ? ಓ, ವಟಾಣಿ ಅಂತೀರಿ ನೀವು.
ವಟಾಣಿ.
ಹಾ, ನಾವು ಬಟಾಣಿ ಅಂತೇವೆ. ಲ್ಯಾಂಗ್ವೇಜ್ ಸ್ವಲ್ಪ ಚೇಂಜ್ ಆಗ್ತೈತ್ರಿ ಇವ್ರ, ಹೌದಿಲ್ಲ?
ಹಾಂ.
ನಿಂಗೆ ತುಂಬಾ ಫೇವ್ರೇಟ್ ಅಂದ್ರೆ ಯಾವುದು ವೆಜಿಟೇಬಲ್ಸ್ ಅಲ್ಲಿ?
ವೆಜಿಟೇಬಲ್ಸ್ ಒಳಗೆ ಎಲ್ಲ ಇಷ್ಟ.
ಎಲ್ಲ ಎಲ್ಲ ತಿನ್ಬೇಕು. ಒಂದು ಪಾಠ ಮಾಡೇನಿಲ್ಲ, ಯಾವ್ದೆಲ್ಲ?
ಹೆಲ್ದಿ ಲೈಫ್.
ಹೆಲ್ತಿಯೆಸ್ಟ್ ಲೈಫ್, ಹೌದಿಲ್ಲ? ವೆಜಿಟೇಬಲ್ಸ್ ತಿನ್ಬೇಕು, ಫ್ರೂಟ್ಸ್ ತಿನ್ಬೇಕು. ಅದನ್ನೆಲ್ಲ ತಿಂದಷ್ಟು ಸ್ಟ್ರಾಂಗ್ ಇರ್ತೀವಿ ನಾವು, ಬಲಿಷ್ಠವಾಗಿರ್ತೀವಿ.
ಸ್ಟ್ರಾಂಗ್ ಆಗಿ.
ಇಲ್ಲ ಅಂತಂದ್ರೆ ಬಲಿಷ್ಠ ಇರೋಂಗಿಲ್ಲ, ಹೌದಿಲ್ಲ?
ಜಾಸ್ತಿ ದಿನ ಬದುಕುದಿಲ್ಲ.
ಹಾ, ಹೌದು ನೋಡಿ, ಜಾಸ್ತಿ ದಿನ ಬದುಕುದಿಲ್ಲ. ಜಾಸ್ತಿ ವೆಜಿಟೇಬಲ್ಸ್ ಫ್ರೂಟ್ಸ್ ತಿನ್ಬೇಕು. ಅದಿದು ಪಿಜ್ಜಾ ತಿಂದೆ, ಬರ್ಗರ್ ತಿಂದೆ, ಮಂಚೂರಿ ತಿಂದೆ, ಪಾನಿಪುರಿ ತಿಂದೆ, ಅವನ್ನೆಲ್ಲ ತಿನ್ನಬಾರ್ದು. ಅವೇ ಹೆಲ್ತಿಯೆಸ್ಟ್ ಫುಡ್ ಅಲ್ಲ. ಹೆಲ್ತಿಯೆಸ್ಟ್ ಫುಡ್ ಯಾವುದು? ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್. ಓಕೆ, ಮಾಂಸಾಹಾರಿ ತಿನ್ನಬೇಕು ಯಾವಾಗಾರು. ನಾ ಜಾಸ್ತಿ ವೆಜಿಟೇಬಲ್ಸ್ ಫ್ರೂಟ್ಸ್ ಜಾಸ್ತಿ ಅದನ್ನು ರೂಢಿ ಮಾಡ್ಕೋಬೇಕು. ಇನ್ನು ಚಿಕನ್ ತಿಂತೀವದಿಲ್ಲ ಭಾಳ ಭಾಳ ಗುಳ್ಳೆ ಅದಾವ ಮುಖದಾಗ, ಅದಕ್ಕಂದು <laughs> ಚಿಕನ್ ತಿನ್ನೋದು ಕಡಿಮೆ ಮಾಡಬೇಕು.
ಹಾಂ.
ಇನ್ನು ಮತ್ತೆ ವೆಜಿಟೇಬಲ್ಸ್ ನೀ ಕಲಿಬೇಕು, ಇನ್ನೂ ಹಾಕ್ಕೊಡ್ತೇನಂತ. ಬಾಯ್. ಓಕೆ, ನೋಡಿದ್ರಲ್ಲ ವೆಜಿಟೇಬಲ್ಸ್ ನೇಮ್ ಕೇಳಿದೆ ಹೆಂಗೆ ಹೇಳಿದ್ಲು ಅಂತಂದು. ನೀವು ಕೂಡ ವೆಜಿಟೇಬಲ್ಸ್ ನೇಮ್ ಕಲೀರಿ ಮತ್ತು ವೆಜಿಟೇಬಲ್ಸ್ ತಿನ್ನಿರಿ, ಫ್ರೂಟ್ಸು ತಿನ್ನಿರಿ, ಹೆಲ್ತಿಯಾಗಿ ಇಟ್ಕೊಳ್ಳಿ ನಿಮ್ಮ ಲೈಫ್. ಓಕೆ, ಬಾಯ್, ನಮಸ್ಕಾರ.